ನೋಡ್ರಿ, ನಮ್ಮ ಮುದ್ದಿನ ಮಗ ಹೆಚ್ಚಿನ ಅಭ್ಯಾಸಕ್ಕೋಸ್ಕರ ಅವನನ್ನ ಅವ್ರ ಅಜ್ಜಿ ಊರಿಗೆ ಕಳಿಸ್ಬೇಕು ಅಂತ ನನ್ನ ವಿಚಾರ ಇದೆ.
ರುದ್ರ, ಇವನನ್ನ ಇವತ್ತೇ ನೀನು ಬೆಂಗಳೂರಿಗೆ ಕರೆದುಕೊಂಡೋಗಿ ಇವಳು ತಂಗಿ ಮನೇಲಿ ಬಿಟ್ಬಾ.
ಆಯ್ತ್ರಿ ಅಪ್ಪರ.
ಹೋಗ್ಬಾ ಮಂತೇಶ್.
ನಾನು ಈ ಊರಿನ ಧನರಾಜ್ ದಣಿಯ ಏಕೈಕ ಸುಪುತ್ರ ಮಹಾಂತೇಶ್. ಅಪ್ಪಾಜಿ ಹೆತ್ತವರ ಕರುಳಿಗೆ ಯಾವ ಕಳಂಕ ತರದಂತೆ ಈ ಮನೆಯ ಮುತ್ತಿನ ಹಾರವಾಗಿ ಮಾನ ಮರ್ಯಾದೆಯ ಶಿಖರವನ್ನೇರಿ ನ್ಯಾಯ ನೀತಿ ಧರ್ಮದ ಉಸಿರಾಗಿ ಬದುಕುತ್ತೇನೆ ಅಪ್ಪಾಜಿ. ಹೋಗ್ಬರ್ತನಮ್ಮ, ಹೋಗ್ಬರ್ತನಪ್ಪ.
ಟಾಟಾ.
ದಣ್ಯರ, ಇಷ್ಟಂತ್ರ ರೆಡಿ ಆಗ್ಯ ನೋಡ್ರಿ. ಮತ್ ನಿಮ್ ತಂಗಿಯರ್ ಯಾವ ರೀತಿ ರೆಡಿ ಮಾಡ್ತಾರ ನೋಡೋಣಂತ್ರಿ.
ಅವ್ರ ತಂಗಿ ನೋಡೋಣ, ಬಿಟ್ಬಾ ನೀನು ಹೋಗಿ ಬೆಂಗಳೂರಿಗೆ.
ಆಯ್ತ್ರಿ ಅಪ್ಪರ.
ಮಂತೇಶ ಕಂದ, ಅಮ್ಮನ್ ಬಿಟ್ಟು ಹೋಗ್ತೇನೋ ನನ್ ಬಂಗಾರ. ಓದಿನ ಕಡೆ ಗಮನ ಕೊಡು, ಯಾವಾಗ್ಲೂ ಫೋನ್ ಮಾಡ್ತಾ ಇರು, ಅಮ್ಮನ್ ಮಾತ್ರ ಮರಿಬೇಡ್ವಪ್ಪ. ಆ ಕಂದ.
ಮಹಾದೇವಿ, ಅವನನ್ನ ವಿದ್ಯಾಭ್ಯಾಸ ಮಾಡಿಸಲು ಬೆಂಗಳೂರಿಗೆ ಕಳಿಸ್ತಾ ಇದ್ದೀವಿ. ಯಾಕಷ್ಟೊಂದು ದುಃಖ ಪಡ್ತಾಯ? ಕಳಿಸ್ಕೊಡು ಅವನನ್ನ.
ಏನು ಅಂತ ಹೇಳಿರಿ, ಈ ನನ್ ಕಂದ ದೇವ್ರು ಕೊಟ್ಟ ಮಗ ರೀ, ದೇವ್ರು ಕೊಟ್ಟ ಮಗ. ಈ ನನ್ ಕಂದನ ಮಾತ್ರ ನನ್ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡ್ತೀನಿ, ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡ್ತೀನಿ.
ಕಳಿಸ್ಕೊಡು, ಕಳಿಸ್ಕೊಡು.
ಹೊಟ್ಟೆ ತುಂಬಾ ಊಟ ಮಾಡ್ತಾ ಇರು, ಕಣ್ ತುಂಬಾ ನಿದ್ದೆ ಮಾಡ್ತಾ ಇರು, ಬರೀ ಆಟ ಆಟ ಅಂತ ಹೋಗ್ಬೇಡ. ಅಮ್ಮನ್ ನೆನೆಸ್ಕೊಂಡು ದಿನಾ 3 ಸರಿ ಆದ್ರೂ ಫೋನ್ ಮಾಡ್ಬೇಕು. ಆ ಬಂಗಾರ.
ಪೋಸು ಕೊಟ್ಟಾನೋ ಹುಡುಗ, ಪೋಸು ಕೊಟ್ಟಾನೋ, ಪೋಸು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕದ ಮಾವ, ನಮ್ಮ ನಾಟಕದ ಮಾವ, ನಮ್ಮ ನಾಟಕದ ಮಾವ ಕಾಲಾಗೊಂದು ದಾರ ಕಟ್ಟ್ಯಾನು, ನಮ್ಮ ನಾಟಕದ ಮಾವ ಕೈಯಾಗೊಂದು ವಾಚು ಕಟ್ಟ್ಯಾನು. ಪೋಸು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಾಗೊಂದು ದಾರ ಕಟ್ಟ್ಯಾನು, ನಮ್ಮ ಅತ್ತಿ ಮಗ ಕೈಯಾಗೊಂದು ವಾಚು ಕಟ್ಟ್ಯಾನು. ಯಪ್ಪ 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 ಯಪ್ಪ, ಸಾಕ್ ಸಾಕಾಗ್ ಹೋಗ್ಬಿಟ್ಟೈತಿ ಲೈಫ್ ಎಲ್ಲ. ಜಾಲಿ ಜಾಲಿ ನೋ, ಎಲ್ಲ ಖಾಲಿ ಖಾಲಿ. ಈ ನಮನಿ ಜಾಲಿ ಜಾಲಿ ಐತಿ, ಇನ್ನೆಲ್ಲಿ ಖಾಲಿ ಖಾಲಿನೋ ಅಂತೀನಿ ನಾನು. ಎಲ್ಲಾ ಹುಡುಗರು ಆರಾಮದಿರೇನಪ್ಪ? ನಿಮ್ ನೋಡಿದ್ರೆ ಗೊತ್ತಾಗತ್ ಫುಲ್ ಆರಾಮದಿರಿ ಅಂತಂದ್ ಹೇಳಿ. ಅಡ್ಡಿ ಇಲ್ಲ. ಯಾಕೆ ಹೇಳಕತ್ತೀನಿ ಹೇಳ, ಹಿಂಗಾಸಿ ಬರೋದು ಒಂದ ತಡ, ಏನ ಬೆನ್ನ ಹತ್ತಿ ಬಿಟ್ಟಾರಪ್ಪ ಈ ಹುಡುಗರು ಅಂತೀನಿ ನಾನು. ಸಾಕ್ ಸಾಕಾಗ್ ಹೋಗ್ಬಿಟ್ಟೈತಿ ಈ ಹುಡುಗರ ಸಂಬಂಧ. ಯಾರ ಹರಿಯದ ಹುಡುಗಿಯರು ಹೋಗಂಗಿಲ್ಲ ಒಟ್ಟ. ಹುಡುಗಿಯರಿಂದ ಬೆನ್ನ ಹತ್ತಿದ್ವ, ನಂಬರ್ ಕೇಳಿದ್ವ, ಬರೇ ಇದನ್ನ ಮಾಡ್ತಾವು. ಅದ್ರಾಗ ಇನ್ನೊಬ್ಬ ಗಾಡಿ ಇಳ್ದು ಹಿಂಗ ಬಂದನ್ರಿ ಚಾಲು ಮಾಡ್ಬಿಟ್ರ ಇಲ್ಲದಾರ ನೋಡ್ರಿ ಒಂದ್ ನಾಲ್ಕು ಮಂದಿ. ನೀವ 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 ಬೇಕ್ರೆ ಕ್ಯಾ ಹೇ ಮಾಲ್, ಹೊಟ್ಟಿಗೆರೆ ಏನ್ ತಿಂದಿ ನಮ್ಮನಿ ದೇಹ ಬೆಳೆಸಿದ್ದಳು, ಇದಕ್ಕೇನ ನೀ ಹಾಕ್ತೀಯೋ ಏನ ನಾ ಹಾಕ್ಲು? ಅಪ್ಲಿಕೇಶನ್ ಹೋ ಮಾರಾಯ, ಬರೇ ತಪ್ಪು ತಿಳ್ಕೊಂತೀರಲ್ ನೀವು. ನಿಮ್ದು ಅಲ್ಲಿ ಬಿಡು. ಅಲ್ಲದಾರ ನೋಡಪ್ಪ ಹುಡುಗರು, ಅಬಾ ಬಾಬಾ ಬಾಬಾ ಬಾಬಾ, ಅವರು ಅವ್ರಕ್ಕಿಂತ ಮಿಕ್ಕದವ್ರು ಅವ್ರು ಅಲ್ಲಿರೋರೆಲ್ಲ. ಅವ್ರು ಚಾಲು ಮಾಡಿಬಿಡ್ತಾರ ನಾ ಬಂದ ತಕ್ಷಣ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನ್ಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನ್ಗ ಮಾಡ್ತಾಳ ಟಾಟ. ಹಿಂಗ ಅವ್ರು ಹೊಯ್ಕಂತಾರ. ಇನ್ನು ಒಂದು ವಯಸ್ಸಿನ ಮುದುಕರದಾರ ನೋಡ್ರಿಪ್ಪ. ಈಗ ಹುಡುಗರ ಪ್ರೀತಿಯೊಳಗೆ ಏನ್ ದಮ್ಮಿಲ್ರಿ ಅಬ್ಬಾ, ಮುದುಕರ ಅದಾರ್ರಿ, ಒಂದ್ ಹೆಜ್ಜೆ ಮುಂದೆ ಇಟ್ಟ ಬಿಡ್ತಾರ ಅವ್ರು. ಏನೇ ಚಾಲು ಮಾಡ್ತಾರ್ರಿ ಹುಡುಗಿಯರ್ ನೋಡಿದ ತಕ್ಷಣ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇ ನಾ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇ ನಾ ಗಾಡಿ ಒಳಗ, ಹೆಂಗಿಗೋ ಆಗತೈತಿ ಮನದಾಗ. ಅಂಕಲ್ ಎಲ್ಲಿಗೆ ಹೋಗೋಣ? ಅಲೆಲೆಲೆಲೆಲೆ ಕಳ್ಳ ಹೋಗಿ ಬಂದ ತಲೆ ಮೇಲೆ ಬಿಳಿ ಕೂದ್ಲಾಗ್ಯಾವ, ಇನ್ನೂ ಹೋಗ್ಬೇಕಂತಿಲ್ಲ. ಹೋಗು ನಡಿ ಶಾಲಿ ಸಂಧ್ಯಾಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇ ನಾ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇ ನಾ ಗಾಡಿ ಒಳಗ, ಹೆಂಗಿಗೋ ಆಗತೈತಿ ಮನದಾಗ. ಫೈನಲ್ ಆಗಿ ಎಲ್ಲಿಗೆ ಹೋಗೋಣ?
ನೀ ಎಲ್ಲಿಗಂತಲ್ಲ.
ಹೋಗು ನಡಿ ಶಾಲಿ ಸಂಧ್ಯಾಗ. ಹಿಂಗ ಹುಡುಗರು ಹೊಯ್ಕೊಂತಾರ್ರಿ. ಇದನ್ನ ನೋಡಿದ ತಕ್ಷಣ ಇನ್ನ ನಮಗ್ ಸುಮ್ನೆ ಇರಕಾಕತ್ತೆ. ಹುಡುಗರು ಯಾಕೆ ಹಿಂಗ್ ಮಾಡ್ತಾರ, ಹುಡುಗರು ಹೆಂಗ್ ಯಾಕೆ ಮಾಡ್ತಾರ ಅಂತ ಮನೆ ಕುತ್ಕೊಂಡು ವಿಚಾರ ಮಾಡಕ್ ಚಾಲು ಮಾಡ್ಬಿಡ್ತೀನಿ ನಾನು. ಯಾಕ್ ಮಾಡ್ತಾರ ಹೇಳ್ರಿ?
ಏನ್ ಮಾಡ್ತಿ ಚಾಲು?
ನಮ್ದು ಇನ್ನೂ ಮದುವೆ ಆಗಿಲ್ಲಲ್ಲ, ಅದಕ್ಕೆ ಹಂಗ್ ಮಾಡ್ತಾರ.
ಅಲ್ಲ, ಮನ್ಯಾಗ ಕೂತ್ಕೊಂಡು ಏನ್ ಚಾಲು ಮಾಡ್ತಿ?
ನಾನು ಮದುವೆ ಆಗ್ಬೇಕಂದ್ರ ನನ್ನ ಮದುವೆ ಆಗೋ ಗಂಡ ಗುಡುಗುಡು ಗುಂಡ ಎಲ್ಲದನೋ
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ನಾ ಹೇಗೆ ಆಡಲಿ ಹೇಳಿ ಹೂಗಳೇ, ಯಾರು ನೀನೆ ರೋಜ ಹೂವೇ, ಯಾರು ನೀನೆ ಮಲ್ಲಿಗೆ ಹೂವೇ, ಹೇಳೆಯೋ ಚೆಲುವೆ, ಹೇಳೆಯೋ ಚೆಲುವೆ.
ಹಾಡು.
ಸಂಗೀತ ಕಣ್ಣಲ್ಲಿ ಕೂಡಿಕೊಂಡಿ ಕಂದ ಸೋತ, ಕಣ್ಣಲ್ಲಿ ಕೂಡಿಕೊಂಡಿ ನಗುತ್ತೆ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದು ಇಳಿತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದು ಇಳಿತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಯಿಂತೀನಿ ಮನಸ್ಸಿಗಾತ ತ್ರಾಸ. ಕನಸಾಗ ಕಾಡಿ ಮಾಡಿದೆಲ್ಲ ಮೋಡಿ ಬಿರಿದಿ ಮಂದಹಾಸ. ಓ ಓ ಓ ಆ ಆ ಆ.
ಏನು ಚಂದ ಕಾಣುತ್ತಿದೀಯ.
ಯವ ಯವ ಯವ್ವಾರೇ, ಈಕೆ ನೋಡ್ತಾಳ ಒಪ್ಪಾರೆ. ಯವ ಯವ ಯವ್ವಾರೇ, ಈಕೆ ನೋಡ್ತಾಳ ಒಪ್ಪಾರೆ. ಒಂದ್ರ ಹುಡುಗಿ ಹಸತೀನಿ ಎರಡ ಕರೆ, ಒಂದ್ರ ಹುಡುಗಿ ಹಸತೀನಿ ಅರುವಲ ಎರಡ ಕರೆ.
ಮಡ್ಡಿಯ ಹೊಲದ ಮುದುಕ ಹಾಕ್ತೀಯೋ ಯಾಕ ಸದಕ, ಮಡ್ಡಿಯ ಹೊಲದ ಮುದುಕ ಹಾಕ್ತೀಯೋ ಯಾಕ ಸದಕ, ನೀ ಎಲ್ಲಿ ಹಾಕ್ತಿ ಅದಕ ಕೈ ಹಾಕ್ತಿ ನನ್ನ ಬುದಕ, ಮಡ್ಡಿಯ ಹೊಲದ ಮುದುಕ. ನೀರ
ಗದ್ದಲ್ದಾಗ ಬಂದು ಸಿಕ್ಕಿದಿ ಹುಡುಗಿ, ಅದದು ಮೈ ಕೈ ನೋವ, ತಡ್ಕೊಳಬೇಕ ನೋವ. ಗದ್ದಲ್ದಾಗ ಬಂದು ಸಿಕ್ಕಿದಿ ಹುಡುಗಿ, ಅದದು ಮೈ ಕೈ ನೋವ, ತಡ್ಕೊಳಬೇಕ ನೋವ.
ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಎಗೈತು ಹುಡುಗ ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ. ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಎಗೈತು ಹುಡುಗ ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ.
ಸೋರ್ತೈತೆ ಹುಡುಗಿ, ಸೋರ್ತೈತೆ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಮೂಗ್ನ್ಯಾಗ ಸಿಂಬ ಸೋರ್ತೈತೆ, ಮ್ಯಾಗ ಡಿಂಬ್ಳ ತೋರ್ತೈತೆ. ನಿಮ್ಮಂತವ್ರು ನೋಡಿದ ಕೂಡಲೇ ನಮ್ಮದು ಎದ್ದು ನಿಂತು ಬಿಡ್ತೈತೆ.
ಏ ಏ ಏ ಏ, ಯಾಕಲೇ ಹೆಂಗಸರ್ ಬರ್ದಾಗ ಹುಟ್ಟದವನ ಒಯ್ದೊಂದು? ಯಾಕೆ ಹೆಂಗಸರ್ನಾರ ಕಂಡಿಲ್? ಯಾವ ಊರ್ಲೆ ನಿಂದ? ಹೆಂಗಸರ್ ನೋಡಿದ ಕೂಡಲೇ ಹಾಡ್ತಿಲ್ಲ ಯಾಕಂದೆ?
ಆ
ಯಾಕಂದೆ ಹೆಣ್ಮಕ್ಳು ನೋಡಿದ ಕೂಡಲೇ ಹಾಡ್ತಿಲ್ಲ ಯಾಕ?
ಹಾಡೋದ್ ಬೇಡ ಅಂದೇನ?
ನಾ ಏನ್ ಬೇಡ ಅಂದಿಲ್ಲ, ಬೆಳತನ ನಾ ಹಾಡ್ತೀನಿ.
ಹಾ, ಮತ್ತೆ ಈ ಹೆಂಗಸರ್ ನೋಡಿ ಕೂಡಲೇ ಆಡ್ತಿ ಅಂದ್ರೆ ಎಲ್ಲಾರ ಒದಿಸಿ ಹೋಗೈತಿ. ಹೆಂಗಸರ್ ನೋಡಿ ಕೂಡಿ ಆಡ್ತೇವ ನಾವು.
ಮತ್ತ
ನೀನು ಒಬ್ಬಾಕೆ ನೋಡಿ ಆಡಾಕತ್ತೀನ. ಮುಂದ್ ಕುಂತಾರ ನೋಡ್ಲಿ, ಹಣಗಾಯಿ ನೀರ್ಗಾಯಿ ಮಾಡಿ ಹೋದಾರ ನಮ್ಮನ್ನ.
ಮತ್ತ ಯಾಕೆ ಹಾಡಿದಿಲ್ಲ?
ನೀನ್ ನೋಡಿದ ಕೂಡಲೇ ನಮ್ದು ಎದ್ದು ಬಿಡ್ತೈತಿ ಅಂದೆ.
ಯವ್ವ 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 ಯವ್ವ, ನಿಂದೇನ್ ಹೇಳ್ತೈತೋ ಮಾರಾಯ?
ತೆಲೆಯನ ಮಳ್ಳ.
ಯಾಕ ಯಾರು ನಿನ್ ಹಿಡ್ತಾ ಹಿಡ್ದು ಒದ್ದಿಲ್ಲ ನಾಲ?
ಯಾಕೆ ಒದಿತಾರೆ? ವಯಸ್ಸಿಗನಂತ ಕೆಲಸ ನಾವ್ ಇನ್ನೂ ಏನೋ ಮಾಡಿಲ್ಲ. ಒದಯೋಕಂತ ಬಂದವ್ರು ನಾವು ಹೊಲಿಸ್ಕೊಂಡ್ಬಿಡ್ತೀವಿ, ನಮ್ಮ ಹತ್ರ ಅಂತ ಉದ್ಯೋಗನ ಐತಿ.
ನಿನ್ನಂತಲ್ಲ ಅಂತ ಉದ್ಯೋಗ ಐತಿ, ಏನ್ ಉದ್ಯೋಗ ಮಾಡ್ತೀನಿ?
ನಿಮ್ಮಂತವ್ರಿಗೆ ಓದಿಸ್ತೀನಿ. TCS ಕಲ್ತ್ರು ನೌಕರಿ ಸಿಗ್ಲಿಲ್ಲ, ಅದಕ್ಕ ಈ ಊರಾಗಾರ ಓದಿಸ್ಬೇಕಂತ ಬಂದೀನಿ. ಇನ್ನ ಯಾವ ಹುಡುಗರು ಸಿಕ್ಕಿಲ್ಲ. ಸಿಕ್ಕಿದ್ದು ಮೊದ್ಲ ನೀವ ನೋಡ್ರಿ. ನೀವೇನು ಮಾಡ್ತೀರಿ ಉದ್ಯೋಗ?
ನಾ ಏನು ಮಾಡ್ಲಿ ಉದ್ಯೋಗ? ಚಲೋ ಉದ್ಯೋಗ ಮಾಡವ, ಮಸ್ತ್ ದುಡಿಯವನ್ನ ನಾನು ಹುಡುಕ್ಯಾಡಕತ್ತೀನ್ರಿ. ನೀ ದುಡಿತಿ? ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿಟ್ಟಿವ ಮಾರಾಯ? ಜಗದೀಶ್ ಮುಖಿ ಅಂತವನ ಸಿಗಲಿ ಅಂತ ನಾನು ಹುಡುಕ್ಯಾಡಕತ್ತೀನಿ, ಸಿಗವಲ್ಲಾಗ್ಯನ. ಬರೀ ಓಡಿ ಓಡಿ ಹೊಕ್ಕನ, ಏನು ಮಾಡ್ದಾಗೈತಿ ಅಂತೀನಿ.
ಎಲ್ಲ ಹತ್ಗೆಟ್ ಕತ್ಲಾಗೈತೆ, ನಿಂಗೆ ಕಾಣವಲ್ಲ.
ಅಯ್ಯ ಕಾಣಕತ್ತನವ ಅಲ್ಲ, ಮಸ್ತ್ ದುಡಿತಾನ, ಅವನ ಬೇಕು ಅವನ ಬೇಕು ಅಂತ ನಾ ಗಂಟು ಬಿದ್ರ ಅವ ಒಟ್ಟ ನನಗ ಒಲ್ಲೆ ಅಂತಾನ, ನನಗ ಒಲ್ಲೆ ಅಂತಾನವ.
ಇಲ್ಲ ನಾನು ಯಾಕ ಸನಿಯ ಪಗತ್ ಅನ್ನೋದು ಕೊಲ್ಲೆ ಅಂತ
ನಾ ಸಾಲಿ ಕಲ್ತಿಲ್ಲ ಅದಕ್ಕ ಒಲ್ಲೆ ಅಂತಾನ.
ಅಂದ್ರ ನೀವು ಸಾಲಿ ಕಲ್ತಿಲ್ಲ ಅಂದಾಗ ಆತು. ಇಷ್ಟೊಂದು ಪೇಷನ್ ಸಾಲಿ ಕಲ್ತಿಲ್ಲ ಅಂದ್ರೆ ಇಷ್ಟೊಂದು ಪೇಷನ್ ಮಾಡ್ತೀರಲ್ಲ ನೀವು.
ರೀ, ಫ್ಯಾಷನ್ ಹೆಣ್ಮಕ್ಳ ಜನ್ಮ ಸಿದ್ಧ ಹಕ್ಕು, ನಾವ್ ಯಾಕೆ ಫ್ಯಾಷನ್ ಮಾಡಬಾರ್ದಂದೆ?
ಅಲ್ಲ, ನಿಮ್ಮನ್ನ ನೋಡಿದ್ರ BA MA ಓದಿರ್ಬೇಕಂತ ನನಗ ಅನಸ್ತಾ ಇದ್ದೆ. ನೀವು ನೋಡಿದ್ರೆ ಬರೇ ಜೀರೋ ಜೀರೋ. ಅದಕ್ಕೆ ಬರ್ತೈತ್ರಿ, ನಾಲ್ಕು ಅಕ್ಷರ ಕಲೀರಲ್ಲ.
ಮಾಸ್ತರ, ನನಗೂ ಕಲಿಬೇಕು ಕಲಿಬೇಕಂತ ಭಯಂಕರ ಆಸೆ ಐತಿ, ಆದ್ರೆ ಏನ್ ಮಾಡೋದು, ಕಲಿಯ ವಯಸ್ಸಾಗ ನಾನು ಕಲೀಲಿಲ್ಲ. ಹೆಂಗೋ ನೀವು ಬಂದಿರಲ್ಲ ದೇವ್ರ ಬಂದಂಗ, ಇನ್ನು ಮುಂದ ನೀವ್ ಹೆಂಗ್ ಹೇಳ್ಕೊಡ್ತೀರ ಹಂಗಂಗ್ ಕಲಿತೀನಿ. ನೀವ್ ಎಲ್ಲಿಗ್ ಬಾ ಅಂತೀರ ಅಲ್ಲಿಗ್ ಬರ್ತೀನಿ ನೋಡ್ರಿ.
ನೀವ್ ಅದ್ರ ಚಿಂತೆನ ಮಾಡಕ್ ಹೋಗ್ಬೇಡ್ರಿ. ನೋಡ್ಲ, ಈ ಜಗತ್ನ್ಯಾಗ ನಿನಗೆ ಯಾರು ಕಲ್ಸಿರ್ಬಾರ್ದು, ಹಂಗ್ ಕಲಿಸಿ ಬಿಡ್ತೀನಿ. ಒಮ್ಮೆ ಕಲಿಸಿ ಬಿಟ್ನಿ ಅಂದ್ರ ದಿನ ದಿನ ನನ್ನ ಹತ್ರನ ಬಂದು ಬಿಡ್ಬೇಕು ನೀನು.
ಅಲ್ಲ, ದಿನ ನಿಮ್ಮಂತೆಲ್ಲ ಅಂದಂಗ ನಿಮ್ ಹೆಸರೇನ್ರಿ?
ನನ್ನ ಹೆಸರ ನರಹರಿ ಅಂತ.
ಏಯವ್ವ, ನರ ಹರಿ, ಇದೆಂತ ಹೆಸರು ಮಾರಾಯ? ನೀನ್ ಯಾರ್ದಾರ ನರ ಗಿರ ಏನಾರ ಹರಿದಿದ್ದೇನು?
ಇಲ್ಲ ಇಲ್ಲ
ಇಲ್ಲ, ಬಾಳ ಮಾಡಿ ಯಾರ್ದಾರ ತೊಗಲ್ಗಿಗಲ್ ಹರಿದಿರ್ಬೇಕು ನೀ.
ಇಲ್ಲ, ನಿಮ್ಮ ಅವನು ಯಾರು ತರದ್ರು ಬಿಡ್ತಾರ ನಮ್ಮನ್ನ.
ಬಾಳ ಮಾಡಿ ಯಾರ್ದಾರ. ಏ, ನಾ ಹೇಳಕ್ಕಿಂತ ಮುಂಚೆ ತಪ್ಪು ತಿಳ್ಕೊಂದಿರ್ ನೋಡು, ಅಂಗಿ ಗಿಂಗಿ ಹರಿದಿರ್ಬೇಕು ಒಂದ್ಯಾ.
ಒಂದ್ ಮಾತು ಹೇಳ್ತೀನಿ ಕೇಳಿ, ಬಿಟ್ಟು ಸ್ಥಳ ತುಂಬ್ಸಕ್ ನನ್ಗೆ ಆಟ ಬಿಡು. ಮಂದಿಗೆ ಬಿಟ್ಟು ಕೆಟ್ಟ ಹೋದ್ನಿ, ಇಲ್ಲೇ ತುಂಬ್ಸ.
ಪಾಪ. ಅವ್ರಿಗೂ ಅಲ್ಲಲ್ಲ, ಅವ್ರಿಗೂ ಚಳಿ ಐತಿರ್ತೈತೆ.
ಅಚ್ಚಾಕ್ ಮಂದ್ಯಾಕ ಹೋದಿ.
ಅವಾಗ ಅವಾಗ ಒಂದೊಂದ್ ಡೈಲಾಗ್ ಕೊಡ್ಬೇಕು ಅವ್ರಿಗೂ.
ನೋಡ್ಲೆ, ಮುಂಜಾನೆ ಕಟ್ಟಾಗಿ ಕಾಯಿ ಗಳಿಗಾಡಿಕಂತ ರಾಣಿಬೆನ್ನೂರು ಮಠ ಹೋಗ್ಬೇಕಾದ್ರೆ ಅಲ್ಲೇ ಇವು ನಾವು ಅದನ್ನ ಇದನ್ನ ಯಾಕೆ ಕರಿಯಾಕ ಹೋಗ್ಲಿ, ನನ್ನ ಹೆಸರ ನರಿಯಾರ ಅಂತ ಹೇಳಿದೆ.
ಆ,
ಮತ್ ನಿಮ್ಮ ಹೆಸರು ಏನ?
ನನ್ನ ಹೆಸರು ನಿಂಗೆ ಗೊತ್ತಿಲ್ಲ? ನನ್ನ ಹೆಸರು ಯಾರಿಗಾರು ಗೊತ್ತೈತೆ? ಇಲ್ಲ. ರಾಣೆಬೆನ್ನೂರ್ ಹುಲಿ ಮುಟ್ಟಿದ್ರ ಬಲಿ. ನನ್ನ ಹೆಸರು ಸುಂದ್ರಿ.
ಸುಂದ್ರಿ. ಆ ಹಾ ಹಾ ಹಾ, ಎಂತ ಸುಂದರವಾದ ಹೆಸರು ಸುಂದ್ರಿ. ನಿನಗೀಗ ಶುರು ಮಾಡ್ಲ್ಯಾ?
ಯವ್ವ ಏನ? ಹಾ, ಅದ ಅದ ಅವನ ಅದ್ನ ಹೇಳತ್ತ. ತಡ್ಕರ್ರಿ ತಡ್ಕರ್ರಿ, ಸಮಾಧಾನ.
ಏನ್ ಶುರು ಮಾಡ್ತಿ?
ಅದ ಏನ್ ಶುರು ಮಾಡ್ತೀನಿ ನಾನೇ ಕೇಳತ್ತಿ.
ಟ್ಯೂಷನ್ ಹೇಳಕ ನೋಡ್ಲ್ಯಾ, ನಾ ಹೆಂಗ ಅಂತೀನಿ ಹಂಗ ಅನ್ಬೇಕು.
ಹೌದಾ?
ಎಲ್ಲಿ ಬಿಗಿ ಅಂತೀನಿ, ಎಲ್ಲಿ ತೆರಳಿ ಅಂತೀನಿ, ಹಂಗ ಅಂದ್ ಬಿಡ್ಬೇಕು ನೋಡಿ ನೀನ.
ಹಾ. ಮಾಸ್ತರ, ನೀ ಹೆಂಗ ಹೇಳಿಕೊಡ್ತಿ ಹಂಗ ನಾ ಕಲಿತೀನಿ. ನೀ ಚಾಲೂ ಮಾಡು.
ಹಂಗಾದ್ರ ನನ್ನ ಎದುರಿಗೆ ಸೀದಾ ನಿಂದ್ರ. ನಾನು ನಮ್ಮನೆ ಅದು ಆತ್ಮಮಿತ್ರ ಪಿಕ್ಚರ್ ಮಾಡ್ದೆ ಮಾಡ್ತೀಯಲ್ಲ, ಯಾವನಾರ ಜೀವನ ಹೊಡಿತಿದ್ದಿ.
ಆತ ಮಿತ್ರ ಇದಂಗ ರಾ ಎಕ್ಕಡ పోతాರೋ ನೀ ಹಬ್ಬ ದೊಂಗನ್ ಕೊಡ್ಕ ರಾ.
ಹಾ ಯವ್ವ ಸಚಿವಾಲ್ ದುರ್ಗವ್ವ, ಇದನ್ನ ಮಾಡ್ಬೇಡವ ಯವ್ವ, ನಮಗ ಹುಕ್ ಮನುಷ್ಯ ನಾನು. ಟ್ಯೂಷನ್ ಮಾಸ್ತರ್ ಅಂದ್ರೆ ಏನಂತ ಮಾಡಿ?
ದೇವ್ರ ಸಮಾನ,
ಹಾ, ಎದ್ರ ಸಮಾನ ಯವ್ವ?
ದೇವ್ರ ಸಮಾನ.
ಸಮಾನ ಅನ್ನ ಸಮಾನ ಅನ್ಬೇಡ
ಏ ಚೀ ಚೀ ಚೀ, ನಾನು ಹಂಗ ಅಂದಿಲ್ಲ, ದೇವ್ರ ಸಮಾನ ಅಂದೆ.
ನೀನು. ಅಕ್ಕ ಮತ್ತೆ ಅಲ್ಲಿಗೆ ಹೋಗ್ಕೊಳ್ಬೇಡ, ಸಾಮಾನ್ ದೇವ್ ಸಮಾನ.
ನಾ ಏನಂದಾರಪ್ಪ, ದೇವ್ರ ಸಮಾನ ಅಂದೆ ತಾನೆ?
ನೀನ ಹಿಂಗ್ ನಿಲ್ತಾಕ ಹೋಗ್ಬೇಡ. ನೀ ಹಿಂಗ ನಿಂತಿ ಅಂದ್ರ ನೋಡ್ಲ್ಯಾ, ನಮ್ಮದು ಎದ್ದು ಬಿಡ್ತೈತಿ
ಏನದು?
ತಲೆನ ಮಳ್ಳ.
ಬ್ಯಾಡ,
ಸುಮ್ಮನ ಸೀದಾ ನಿಂದ್ರ.
ಬೆಳತನ ಟೈಮ್ ಐತಿ, ಮುಂದೆ ಎಬ್ಸಕತ್ತಿ. ಈಗ ನಿನ್ನ ಗಾಂಡಿವ ಒಟ್ಟ ಎತ್ತಬೇಡ ನೀ. ಆಯಿ, ಆಯಿ, ಆತ. ಹಾ, ಹಾ,
ಮಿಶ್ರ
ಹಾ, ಅ, ಆ, ಇ, ಈ ಅದನ್ನ ಹೇಳ್ತೇನೆ. ಅದು ಬೇಡ, ನಾ ಹೇಳ್ತೇನೆ ನೋಡು. ಹಳ್ಳಿ ಮೇಸ್ತ್ರಿ ಹಳ್ಳಿ ಮೇಸ್ತ್ರಿ ಪಾಠ ಮಾಡಿ ಬನ್ನಿ.
ದಿಲ್ಲಿ ಮೇಡಮ್, ದಿಲ್ಲಿ ಮೇಡಮ್.
ಮೇಡಮ್ ಎಲ್ಲಿ ಮೇಡಮ್ ಆಡಿ ಎಮ್ಮೆ.
ಅ, ಆ.
ಇ ಇ ಈ ಉ ಊ ರು ರು A A I O O ಔ ಅಂ ಹ ಹ.
ಈ ಹೂ ರು A A I O O ಔ. ಆಹಾ, ಇದು ಚಂದ ಐತಿ ಮಾಸ್ತರ, ಬಾಳ ಚಂದ ಐತಿ ಇದು. ಆಹಾ,
ಬೇಷ್ ಅನ್ಸಕತೈತಲ್ಲ
ಬೇಷ್ ಅನ್ಸಕತೈತಿ.
ಸೊಂದ್ರಿ.
ಹಾ
ಈಗ ಒಂದೇ ಮಾಡ್ಲ ಅಕ್ಷರ ಮುಗೀತಿ, ಈಗ ಎರಡನೇ ಮಾಡ್ಲ ಅಕ್ಷರ ಕಲಿಯೋದೈತೆ, ಮುಂದಕ್ಕೆ ಹೋಗ್ ನಡಿ.
ಹಾ ಮಾಸ್ತರ, ನೀನ್ ಹೆಂಗ ಹೇಳ್ಕೊಡ್ತಿ ಹಂಗ ಕಲಿಯಾಕ ರೆಡಿನ. ಯಾಳೆ ಪಟ್ಟ ಯಾಳೆ ಪಟ್ಟ, ಇದು ಯಾಕೋ ಒಂದ್ ಸ್ವಲ್ಪ ಇದಾಗತೈತಿ, ಸ್ಮೂತ್ ಆಗಿ ಹೇಳ್ಕೊಡು.
ಹಾ ನೋಡ್ಲೆ ಸೊಂದ್ರಿ, ಎರಡನೇ ಮಾಡಿ ಅಕ್ಷರ ಕಲಿಯೋದು ಮುಗೀತಿ.
ಹಾ ಹಾ ಹಾ
ಈಗ ಒಂದು ಇಂಪಾರ್ಟೆಂಟ್ ಮೂರನೇ ಮಾಡ್ಲ ಅಕ್ಷರ ಕಲಿಯೋದೈತೆ, ಇದನ್ನ ಮಾತ್ರ ಭಾಳ ನೆನಪಿನಾಗ ಇಟ್ಕೋಬೇಕು ನೋಡಿ ನೀನು.
ಹಾ. ಏ ಪೂರಾ ನೆನಪಿನಾಡನೆ, ನೀ ಹೆಂಗ್ ಹೇಳ್ಕೊಡ್ತೀಯೋ ಹಂಗ ಕಲಿತೀನಿ ನಾ.
ನಾ ಅಂದಂಗ ಅನ್ಬೇಕಾ ಮತ್ತೆ?
ಓಕೆ.
ಅ ಅ ಆ
ಹೆಂಗ?
ಆ
ಹಾ,
ಈ
ಅಕ್ಷರ ಕೆಳಗಿಂದ ತೆಗಿಬೇಕನ? ಈ
ಓ
ಓ ಓ ಏ
ಎ I.
ಏ, ಬೆಳಿಗ್ಗೆ ತಿಣಕಿಲ್ಲ, ನೀ ಎಷ್ಟು ತಿರುಗಿ ಮಾಸ್ತರ್ ನೀನು.
ಏ ತಿಣಕದಲ್ಲ ಅಕ್ಷರ ನಂಗೈತೆ ಅದು.
ಈ
ಕಲೆ ಮುಂದ ಮಾಸ್ತರ್ಗೆ ಎದುರು ಹತ್ತಬಾರ್ದು. ನಾ ಹೆಂಗೆ ಕೊಡ್ತೀನಿ ಹಂಗಂದೆ ಅಂದ್ರೆ ಗನ ಮರತೈತಿ.
ಆಯ್ತಾಯ್ತು.
ನಾನು ಬಾರ್ಲ್ ತಂದಿಲ್ಲ, ಬಾರ್ಲ್ ತಂದಿದ್ರಂದ್ರೆ ಇತ್ತು ನೀನು.
ಹಾ, ಹೇಳಿ ಮಾಸ್ತರ್, ಹೇಳ.
ಯಾವ ವಿಷಯ ಅದು ನಾಟಕ ಏನ್ ಮತ್ ನಿಂದ ಕೇಳ ಬೇಸೈತಿ ಬಿಡು.
ಸಿಟ್ಟಿಗೆ ಹೇಳ್ಬೇಡ ಮಾಸ್ತರ, ಹೇಳ್ಕೊಡ.
ನಾ ಅಂದಂಗನ್ನ I ಅಂ ಆ ಹಾ
I ಅಂ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಆ ಹಾ ಹಾ.
ಹಾ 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 ಹಾ. ಮಾಸ್ತರ, ಇದು ಒಂದ್ ನಮನಿ ಮೈ ಬಿಗಿ ಹಿಡಿದು ಬಿಟ್ಟಂಗ ಆಗತೈತೆಪ್ಪ. ಯವ್ವ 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 ಯವ್ವ, ಹಿಂಗ ಈ ನಮನಿ ಬಿಗಿ ಹಿಡಿಯೋದ?
ಮೊದ್ಲು ಮೊದ್ಲ ಕಲೆ ಹೊತ್ನ್ಯಾಗ ಬಿರುಸ ಇರ್ತೈತೆ, ಎಲ್ಲಾ ಕಲ್ತೆ ಅಂದ್ರ ತಾನಾ ಸರಳಾಗಿ ಬಿಡ್ಸೈತೆ.
ಹಾ,
ನಾ ಅಂದಂಗ ಅನ್ನಲ್ಲ.
ಹಂಗ ಮಾಸ್ತರ, ಇದೇನ ಹಂ ಹಾ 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 ಹೇಳ್ಕೊಟ್ಟಲ್ಲ, ಇದು ಯಾಕ ಒಂದ್ ನಮನಿ ಆಕೈತ್ ಬಿಡ ನನಗ.
ಏನ್ ಉರಿತೈತಿ ನಿಂದ?
ಊರಿಗೆ ಒಂದ್ ನಮನಿ ಆಕತಿ ಅಂದ್ಯಾ,
ಹೆಂಗ ಅನಸ್ತೈತಿ ನಿಂಗ?
ಮೈಯಾಗೆಲ್ಲ ಜುಮ್ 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 ಅನಸ್ತೈತಿ.
ಜುಮ್ ಜುಮ್ ಅನಸ್ತೈತೆ.
ಆ ಆ ಹಾ.
ಸೀದಾ ಮನೆಗೆ ಹೋಗು, ಉಪ್ಪು ಖಾರ ತುಗ, ಮಳಿಗೆ ಮ್ಯಾಗ ಕುಂತ ತಿಂದ್ಬಿಡು, ಸಟ್ನ ನಿನ್ನ ಮೈ ಜಟ್ ಆರಾಮಾಗಿ ಬಿಡ್ತೈತಿ.
ಉಪ್ಪು ಖಾರ ತಿಂದ್ರ ಉರಿತೈತಿ. ಓ
ಏನು ಏನು ಉರಿತೈತಿ
ಬಾಯಿ ಬರ್ತೈತಿ. ಯಾಕಿಸ್ ಬಾಯಿ ಯಾ ಮಾಸ್ತರ್ ನೀನು?
ನೋಡ್ತಂದ್ರಿ. ಈ ನಾನು ಬಿಟ್ಟೆ ಅಂದ್ರೆ ಕೆಟ್ಟ ಹೋದ್ ನೋಡು.
ಹಾ ಮಾಸ್ತರ, ಎಲ್ಲ ಹೇಳ್ಕೊಟ್ಟಿ ಮಾಸ್ತರ.
ಕಣ್ಣು ನೋಡ್ ಶುರು ಮಾಡಿಬಿಡು.
ಹಾ, ಹಂಗಂತೀಯ?
ಹಾ.
ಮತ್ತೆ ಇದ ಖುಷಿಯಾಗಿ ಹೋಗೋದ್ ಬಿಡು ಮುಂದೆ.
ನೋಡಿ ಅಂತ ಹೇಳ ಮಗ.
ನಾಚು ಬ್ಯಾಡ ನಾರಿ, ನಿನ್ನ ಕೊಡಕೇರಿ ಮಾವ ಬಂದೇನ. ಏನೇನ ಕೇಳತಿ ಕೇಳ ಹುಡುಗಿ, ಕೊಡಲಕ ಬಂದೇನ. ಏನೇನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದೇನ. ನಾಚು ಬ್ಯಾಡ ನಾರಿ ನಿನ್ನ ಮಾವ ಬಂದೇನ. ನಾಚು ಬ್ಯಾಡ ನಾರಿ ನಿನ್ನ ಮಾವ ಬಂದೇನ. ಏನನ್ನ ಬೇಡದಿ ಬೇಡ ಹುಡುಗಿ ಕೊಡಲಕ ಬಂದೇನ. ಏನನ್ನ ಕೇಳದಿ ಕೇಳ ಹುಡುಗಿ ಕೊಡಲಕ ಬಂದೇನ. ನಾಚು ಬ್ಯಾಡ ನಾರಿ ನಿನ್ನ ಮಾವ ಬಂದೇನ. ನಾಚು ಬ್ಯಾಡ ನಾರಿ ನಿನ್ನ ಮಾವ ಬಂದೇನ. ಏನನ್ನ ಬೇಡದೆ ಬೇಡ ಹುಡುಗಿ ಕೊಡಲಕ ಬಂದೇನ. ಏನನ್ನ ಕೇಳದೆ ಕೇಳ ಹುಡುಗಿ ಕೊಡಲಕ ಬಂದೇನ. ಹುಡುಗಿ ಬಳಿಯ ತಂದಿನಿ ಬಾರ, ನಿನ್ನ ಚೊಂಚಗೈ ತರ. ಏನನ್ನ ಬೇಡದಿ ಬೇಡ ಹುಡುಗಿ ಕೊಡಲಕ ಬಂದೇನ. ಏನನ್ನ ಕೇಳದಿ ಕೇಳ ಹುಡುಗಿ ಕೊಡಲಕ ಬಂದೇನ. ನಾಚು ಬ್ಯಾಡ ನಾರಿ ನಿನ್ನ ಮಾವ ಬಂದೇನ. ನಾಚು ಬ್ಯಾಡ ನಾರಿ ನಿನ್ನ ಮಾವ ಬಂದೇನ. ಏನನ್ನ ಬೇಡದಿ ಬೇಡ ಹುಡುಗಿ ಕೊಡಲಕ ಬಂದೇನ. ಏನನ್ನ ಕೇಳದಿ ಕೇಳ ಹುಡುಗಿ ಕೊಡಲಕ ಬಂದೇನ.
ನತ್ತ ತಂದಿನಿ ಬಾರ ನಿನ್ನ ಸಿಂಬಳ ಮೂಗ ಹಾರ.
ಏ ಮಾಸ್ತರ, ಕರ್ನಾಟಕದಾಗ ಇದು ಒಂದ piece, master piece, Ranebennur piece. ಸ್ವಲ್ಪ ಮಂಡೈತೆ ಅಷ್ಟೇ.
ಅವ್ರ ಕೈಗೆ ಹೋಗೈತೆ ಎಲ್ಲ. ನತ್ತ ತಂದಿನಿ ಬಾರ ನಿನ್ನ ಡೊಣ್ಣ ಮೂಗ ಹಾರ. ಏನನ್ನ ಬೇಡದಿ ಬೇಡ ಹುಡುಗಿ ಕೊಡಲಕ ಬಂದೇನ, ಏನನ್ನ ಕೇಳದಿ ಕೇಳ ಹುಡುಗಿ ಕೊಡಲಕ ಬಂದೇನ. ನಾಚು ಬ್ಯಾಡ ನಾರಿ ನಿನ್ನ ಮಾವ ಬಂದೇನ, ನಾಚು ಬ್ಯಾಡ ನಾರಿ ನಿನ್ನ ಮಾವ ಬಂದೇನ. ಏನನ್ನ ಕೇಳದಿ ಕೇಳ ಹುಡುಗಿ ಕೊಡಲಕ ಬಂದೇನ, ಏನನ್ನ ಬೇಡದಿ ಬೇಡ ಹುಡುಗಿ ಕೊಡಲಕ ಬಂದೇನ.
ಬರೇ ಕಾಲೇ ಪುಕ್ಷಟ ತಂದಿಲ್ಲ,
ಜುಮ್ಕಿ ತಂದಿನಿ ಬಾರ,
ಈ ಖಾಲಿ ಪುಗ್ಸೆಟ್ ಅನ್ನೋದೆಲ್ಲ ಎಲ್ಲ ಇಟ್ಕೊಂಡ್ ಬರ್ತೈತೆ.
ತರ್ಬೇಕಿತ್ತಿಲ್ಲ.
ಇದನ್ನ ಬ್ಯಾಡ ಅಂದೆಲ್ಲ.
ನಾನ್ ಅನ್ನ ಚಾನ್ಸ ಇಲ್ಲ.
ಎಲ್ಲಿ ಬಂದು ಶಾಣಪ್ ಗದ್ಲ ಮಾಡಿದಕ್ಕೆ ಇದು ಓಟೋಣ. ಎಲ್ಲಿ ನೋಡ್ಲೆ ಕುಡ್ತಾರ ಅಂಗಡಿ ಕೆಬ್ಬಣದ ಹೊರಗಡೆ.
ಏನಿನ್ನ ಬೇಡದಿ ಬೇಡ ಹುಡುಗಿ ಕೊಡಲಕ ಬಂದೇನ, ಏನನ್ನ ಕೇಳದಿ ಕೇಳ ಹುಡುಗಿ ಕೊಡಲಕ ಬಂದೇನ. ನಾಚು ಬ್ಯಾಡ ನಾರಿ ನಿನ್ನ ಮಾವ ಬಂದೇನ, ನಾಚು ಬ್ಯಾಡ ನಾರಿ ನಿನ್ನ ಮಾವ ಬಂದೇನ. ಏನನ್ನ ಬೇಡದಿ ಬೇಡ ಹುಡುಗಿ ಕೊಡಲಕ ಬಂದೇನ, ಏನನ್ನ ಕೇಳದಿ ಕೇಳ ಹುಡುಗಿ ಕೊಡಲಕ ಬಂದೇನ.
ಹುಡುಗಿ ಮತ್ತೆ
ಏನ ಕೊಡ್ಸೋರ್ಗತ್ಲೆ ಏನ್ ಬೇಕು ಏನ್ ಬೇಕಂತ.
ಏನೋ ಜೋಲಿ ಕಳ್ಕೊಂಡಿದ್ರು.
ಏ.
ಇಲ್ಲಿ ಕೆಲ್ಲ ಕಾಣ್ತೈತಿ.
ಹೌದೌದು, ಈಗ ಏನಾತ ತಡ್ಕೋತೀನಿ, ಬಂಗಾರದ ತಂದ್ಕೊಡು.
ಏನನ್ನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದೇನ, ಏನನ್ನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದೇನ, ನಾಲ್ಕು ಬ್ಯಾಟ ನಾರಿ ನಿನ್ನ ಮಾವ ಬಂದೇನ, ನಾಲ್ಕು ಬ್ಯಾಟ ನಾರಿ ನಿನ್ನ ಮಾವ ಬಂದೇನ. ಲಾ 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 ಲಾ. ಹೌದಾ?
ಬಾರ ಮಾಸ್ತರ್, ಇನ್ನೊಂದ್ ಮಾಡೋಣ ಬಾರ. ಹಾ? ಏ ಮಾಸ್ತರ್, ಎಲ್ಲಿ ಬರ್ಲಿ ಕಲಿಯಕ? ಅಲ್ಲಿಗೆ.